ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿ ಸರ್ಕಾರಿ ನೌಕರಿಗಳಲ್ಲಾಗಲಿ ಅಥವಾ ನಿಮ್ಮ ಪ್ರೈವೇಟ್ ಖಾಸಗಿ ನೌಕರಿ ಮಾಡ್ತಾ ಇರ್ತೀರಿ ಸಾಕಷ್ಟು ಜನ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ಒತ್ತಡ ಇದೆ, ಮಾರ್ಕೆಟಿಂಗ್ ಡಿವಿಷನಲ್ಲಿರೋರ್ಗಂತೂ ಟಾರ್ಗೆಟ್ ರೀಚ್ ಮಾಡೋಕ್ಕಾಗ್ತಾ ಇಲ್ಲ. ಈ ರೀತಿಯಾದ ಸಮಸ್ಯೆಗಳನ್ನು ಸಾಕಷ್ಟು ಜನ ಹೇಳ್ತಾ ಇರ್ತೀರಿ. ಈ ಸಮಸ್ಯೆ ನಮ್ಮಿಂದಲೂ ಉಂಟಾಗಬಹುದು ಅಥವಾ ನಮ್ಮ ಸೀನಿಯರ್ಸಿಂದಲೂ ಉಂಟಾಗಬಹುದು. ನಾವು ಕೆಲಸ ಮಾಡದಿರ ಇದ್ದರೆ ಎಲ್ಲ ಕೊನೇ ಸಂದರ್ಭ ಮಂತ್ಲಿ ಟಾರ್ಗೆಟ್ ಅಂತಂದರೆ ಸ್ಟಾರ್ಟಿಂಗಿಂದ ವರ್ಕ್ ಮಾಡಿದಿರ ಫಸ್ಟ್ 5-6 ದಿನ ರಿಲ್ಯಾಕ್ಸ್ ಮಾಡ್ಕೊಂಬಿಡೋದು, ಆಮೇಲೆ ಪ್ರಯತ್ನ ಮಾಡೋಕ್ಕೆ ಹೋಗೋದು. ಆ ಪ್ರಯತ್ನ ಸಕ್ಸಸ್ ಆಗದಿರ ಇರುವಾಗ ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ತೊಗೊಂಡು ಆ ಪ್ರಾಜೆಕ್ಟ್ ಮೇಲೆ ಸರಿಯಾದ ಕಾನ್ಸಂಟ್ರೇಷನ್ ಮಾಡಿ ವರ್ಕ್ ಮಾಡೋಕ್ಕಾಗದೇ ಇರುವಾಗ ಅಥವಾ ವರ್ಕ್ ಮಾಡ್ತಾಯಿದ್ರೂ ಕೂಡ ಓವರ್ ಪ್ರೆಷರ್ ಕ್ರಿಯೇಟ್ ಆದಾಗ ಏನು ಮಾಡಬೇಕು ಅಂತಂದರೆ, ಬಹಳ ಮುಖ್ಯವಾಗಿ ಇದನ್ನು ನೀವು ಮೂಢನಂಬಿಕೆ ಅಂತ ಬೇಕಾದರೂ ಅಂದ್ಕೊಳ್ಳಿ ಅಥವಾ ಇದು ಒಂದು ಒಳ್ಳೆಯ ಪ್ರಯತ್ನ ಅಂತ ಬೇಕಾದರೂ ಅಂದ್ಕೊಳ್ಳಿ, ಅದು ನಿಮಗೆ ಸೇರಿದ್ದು. ಪ್ರೆಷರ್ is out ಆಗಬೇಕಾದ್ರೆ ಮೊದಲನೇದಾಗಿ ನಮ್ಮ ಹಿರಿಯರು ಹೇಳ್ಕೊಟ್ಟಿರೋದು ಪ್ರಾಣಾಯಾಮ ಮಾಡುವಂಥ. ಪ್ರಾಣಾಯಾಮ ಅಂದರೆ ಉಚ್ಛ್ವಾಸ ನಿಶ್ವಾಸಗಳನ್ನು ಮಾಡುವಂಥ. ಬರೀ ಇದರಿಂದಲೇ ಎಲ್ಲ ಸಕ್ಸಸ್ ಆಗಿಬಿಡುತ್ತಾ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಪ್ರಾಣಾಯಾಮ ಅನ್ನೋದು ತುಂಬ ಒಳ್ಳೆಯ ವಿಚಾರ. ಅದರ ಜೊತೆಯಲ್ಲಿ ಶನಿವಾರಗಳಲ್ಲಿ ಒಂದು ಹಿಡಿ ಉಪ್ಪನ್ನು ಎಡಗೈಯಲ್ಲಿ ಹಿಡ್ಕೊಳ್ಳಿ, ಒಂದು ಹಿಡಿ ಉಪ್ಪು. ಆ ಉಪ್ಪನ್ನು ತಲೆ ಮೇಲೆ 7 ಸಲ ಆ್ಯಂಟಿ ಕ್ಲಾಕ್ ವೈಸ್, ಅಂದರೆ ರಿವರ್ಸ್ ಡೈರೆಕ್ಷನಲ್ಲಿ ತಲೆ ಮೇಲೆ 7 ಸಲ ತಿರುಗಿಸಿ ಅದನ್ನು ಒಂದು ಪಾತ್ರೆಯಲ್ಲಿ ನೀರಿಗೆ ಹಾಕ್ಬಿಡಿ. ನೀರಿಗೆ ಹಾಕಿದಾಗ ಉಪ್ಪು ಕರಗೇ ಕರಗತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ. ಅದರ ಜೊತೆಯಲ್ಲಿ ಯಾರಾದರೂ ಶನಿವಾರಗಳಲ್ಲಿ ಎಣ್ಣೆ ಹಚ್ಕೊಂಡು ಹಾಗೆ ಬಿಡ್ತೀರಿ ಅಂತಂದರೆ ಆ ಎಣ್ಣೆ ಹಚ್ಚೋದನ್ನು ಫಸ್ಟು ಶನಿವಾರ ತೊಳೆದ್ಬಿಡಿ. ಶನಿವಾರ ರಾತ್ರಿ ಎಣ್ಣೆ ಹಚ್ಕೊಂಡು ಭಾನುವಾರ ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿ. ಒತ್ತಡ ನಿವಾರಣೆ ಮಾಡೋದಕ್ಕೆ ಶನೈಶ್ಚರ ಸಹಾಯ ಮಾಡ್ತಾನೆ. ಎಣ್ಣೆ ಅನ್ನೋದು ಒಂದು ರೀತಿಯಲ್ಲಿ ಒತ್ತಡ, ಪ್ರೆಷರು. ಅದು ಮಾರನೇ ದಿನ ಬೆಳಗ್ಗೆ ಶಾಂಪೂನೋ ಸೀಗೆಕಾಯಿನೋ ಹಾಕ್ಕೊಂಡು ತೊಳ್ಕೊಂಡಾಗ ಆ ಪ್ರೆಷರ್ ನಿವಾರಣೆ ಆಗುತ್ತೆ. ಆಮೇಲೆ ನಾನು ಹಿಂದೆ ಹೇಳಿಕೊಟ್ಟಿದ್ದೆ, ಭಾನುವಾರಗಳಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಪ್ರಾತಃ ಕಾಲದಲ್ಲಿ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ಇಟ್ಟು ಆ ನೀರನ್ನು ಸೂರ್ಯದೇವನಿಗೆ ಅಭಿಮುಖವಾಗಿ ನಿಂತು, ಪೂರ್ವ ದಿಕ್ಕಲ್ಲಿ ನಿಂತು ಸೂರ್ಯ ಉದಯಿಸುವಾಗ ತಲೆಯ ಮೇಲಿಂದ ಅದನ್ನು ಬಿಡಿ ಅಂತ ಹೇಳಿದೆ. ಇದಕ್ಕೆ ಸಾಕಷ್ಟು ಜನ ಕೇಳಿದ್ರೆ ಕೂಡ, ಹೆಣ್ಣು ಮಕ್ಕಳು ಮಾಡ್ಬೋದಾ, ಗಂಡು ಮಕ್ಕಳು ಮಾಡ್ಬೋದಾ, ತಂದೆ ಇರೋರು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಸೂರ್ಯನಿಗೆ ಅರ್ಘ್ಯ ಕೊಡೋದು ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಹಿಂದಿನ ಕಾಲದಲ್ಲಿ ನದಿ ತಟಾಕಗಳಿಗೆ ಹೋಗಿ ಅಲ್ಲಿ ತಮ್ಮ ಪ್ರಾತಃ ಕಾಲದ ದಿನಚರಿಯನ್ನು ಮುಗಿಸಿ ಎಲ್ಲರೂ ಕೂಡ ಆ ನದಿಗೆ ನಮಸ್ಕಾರ ಮಾಡಿಕೊಂಡು, ಗಂಗಾ ಮಾತೆಗೆ ನಮಸ್ಕಾರ ಮಾಡಿಕೊಂಡು, ಕೈಗಳಲ್ಲಿ ಬೊಗಸೆಯಲ್ಲಿ ನೀರನ್ನು ತಗೊಂಡು ಸೂರ್ಯದೇವನಿಗೆ ಸಮರ್ಪಣೆ ಮಾಡಿ ನಮಸ್ಕಾರ ಮಾಡ್ತಾ ಇದ್ದಿದ್ದು ಪ್ರತಿಯೊಬ್ಬರೂ ಮಾಡ್ತಾ ಇದ್ದಂತಹ ಕರ್ತವ್ಯ. ಅದರಿಂದ ಈಗ ನದಿ ಎಲ್ಲಿದೆಯೋ ಗೊತ್ತಿಲ್ಲ, ನಾವು ಶ್ರೀರಂಗಪಟ್ಟಣದವರೆಗೂ ನದಿ ನಮಗೆ ಸಿಗೋದಿಲ್ಲ, ನಮ್ಮ ಸುತ್ತ ಇರೋ ನದಿನೇ ಬೇರೆ ನದಿ. ಅದರಿಂದ ಮನೆಯಲ್ಲಿ ಏನು ನೀವು ಶನಿವಾರದಲ್ಲಿ ಈ ಉಪ್ಪನ್ನು ತೆಗೆದು ನೀರು ಹಾಕಿರ್ತೀರಿ, ಅದನ್ನು ತಗೊಂಡು ಹೋಗಿ ಯಾವುದಾದ್ರೂ ಗಿಡಕ್ಕೆ ಚೆಲ್ಬಿಡಿ. ನಿಮ್ಮ ಮನೆಯಲ್ಲಿ ಪಾಟಿದ್ರೆ ಪಾಟಿಗೆ ಹಾಕಿ, ಅಥವಾ ಯಾವುದಾದ್ರೂ ಗಿಡಗಳಿದ್ರೆ ಆ ಗಿಡಗಳಿಗೆ ಹಾಕಿ. ಈ ಭಾನುವಾರಗಳಲ್ಲಿ ನೀವು ಮನೆ ಮೇಲ್ಗಡೆ ಆಗಲಿ ಅಥವಾ ನಿಮ್ಮ ಮನೆ ಮುಂದೆ ಇರುವಂತಹ ತುಳಸಿ ಬೃಂದಾವನದಲ್ಲಾಗಲಿ, ಬೃಂದಾವನದ ಮುಂದೆ ಆಗಲಿ ನಿಂತು ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ಹಿಡ್ಕೊಂಡು ಅದನ್ನು ತಲೆ ಮೇಲಿಂದ 3 ಸಲ ಸೂರ್ಯದೇವನಿಗೆ ನೀವು ಏನು ಹೇಳ್ತೀರೋ, ಓಂ ಭಾನವೇ ನಮಃ, ರವಯೇ ನಮಃ, ಪೂಷಾಯ ನಮಃ, ಏನು ಬೇಕಾದರೂ ಹೇಳ್ಕೊಳ್ಳಿ. ಏನು ಗೊತ್ತಿಲ್ಲ ಅಂದರೆ ಗಾಯತ್ರಿ ಮಂತ್ರ ಬಂದರೆ ಗಾಯತ್ರಿ ಮಂತ್ರ ಹೇಳ್ಕೊಳ್ಳಿ. ಗಾಯತ್ರಿ ಮಂತ್ರ ಅಪಸ್ವರಗಳಲ್ಲಿ ಹೇಳಬಾರದು. ಬರುವಂತಹ ಮಂತ್ರ ಸರಿಯಾದ ವಿಧಾನದಲ್ಲಿ ನಿಮಗೆ ಉಪದೇಶ ಆಗಿದ್ದರೆ ಅದನ್ನು ಹೇಳಿ, ಇಲ್ಲದೇ ಇದ್ರೆ ಆ ಮಂತ್ರವನ್ನು ಹೇಳಕ್ಕೆ ಹೋಗಬೇಡಿ. ಸೂರ್ಯನಿಗೆ ನಿಮಗೆ ಏನು ಸೂರ್ಯನಾಮಗಳು ಇದೆ, ದ್ವಾದಶ ನಾಮಗಳಿದೆ, ಖಗಪೂಷ ಹಿರಣ್ಯ ಗರ್ಭ ಮರೀಚಿ ಆದಿತ್ಯ ಹೃದಯ ಅಂತ ಹೇಳಿ ಸಾಕಷ್ಟು ಹೆಸರುಗಳಿದೆ ಅವನಿಗೆ. ಯಾವುದಾದ್ರೂ ಒಂದು ಆದಿತ್ಯಾಯ ನಮಃ ಅಂತ ಹೇಳ್ಕೊಳ್ಳಿ, ರವಯೇ ನಮಃ ಅಂತ ಹೇಳ್ಕೊಳ್ಳಿ. ಹೀಗೆ ಹೇಳ್ಕೊಂಡು ತಲೆಯ ಮೇಲಿಂದ 3 ಬಾರಿ ತಾಮ್ರದ ತಂಬಿಗೆಯಲ್ಲಿರುವಂತಹ ನೀರನ್ನು ನಾವು ಭೂಮಿಗೆ ಸಮರ್ಪಣೆ ಮಾಡಿದ್ರೆ ಪೃಥಿವ್ಯಾಪಸ್ತೇಜೋ ವಾಯುರಾಕಾಶಾತ್ ಅಂತ ಗಾಳಿ ಯಾವಾಗಲೂ ಸುತ್ತ ಇದ್ದೇ ಇರುತ್ತೆ. ಆಪ ಅಂದರೆ ನೀರು, ಭೂಮಿ ಪೃಥಿವಿ, ಹಾಗೆ ಆಕಾಶ ಮೇಲ್ಗಡೆ ಇದ್ದೇ ಇರುತ್ತೆ. ಇದರ ಮಧ್ಯದಲ್ಲಿ ನಮ್ಮ ದೇಹದಲ್ಲಿ ಅವನ ನಾಮಸ್ಮರಣೆಯಿಂದ ಉಂಟಾಗುವಂತಹ ಅಗ್ನಿ ನಮ್ಮ ದೇಹದ ಒಳಗಡೆನೇ ಇರ್ತಾನೆ. ಹೀಗಾಗಿ ಪಂಚಭೂತಗಳಿಗೆ ನಮಸ್ಕಾರ ಮಾಡುವಂತಹ ವಿಧಾನ ಇದಾಗಿರುತ್ತೆ. ಶನಿವಾರ ರಾತ್ರಿ ಎಣ್ಣೆ ಹಚ್ಕೊಂಡು ಭಾನುವಾರ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ಆ ನಂತರ ಆ ಉಪ್ಪು ನೀರು ಏನು ನೀವು ಶನಿವಾರ ತೆಗೆದು ಇಟ್ಟಿರ್ತೀರಿ, ಆ ಉಪ್ಪು ನೀರನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಿ ಆ ನಂತರ ಈ ರವಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ಒತ್ತಡಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಅದು ಯಾವುದೇ ರೀತಿಯಾದ ಒತ್ತಡಗಳಿರಲಿ, ಹೆಣ್ಣು ಮಕ್ಕಳಿಗೆ ಒಂದು ರೀತಿಯಾದ ಒತ್ತಡ ಆದರೆ ಗಂಡು ಮಕ್ಕಳಿಗೆ ಇನ್ನೊಂದು ರೀತಿಯಾದ ಒತ್ತಡ ಇರುತ್ತೆ. ಆ ಒತ್ತಡವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದರ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ದತ್ತನ ಸೇವೆಯನ್ನು ಮಾಡ್ತಾ ನಿತ್ಯ 6 ರೂಪಾಯಿಗಳನ್ನು ಮನೆಯಲ್ಲಿ ಇಡ್ತಾ ಇದ್ದರೆ ಕೂಡ ದತ್ತ ನಮ್ಮ ಒತ್ತಡವನ್ನು ನಿವಾರಣೆ ಮಾಡೋದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.